ಬಿಜೆಪಿಯ 2 ಕೋಟಿ ರೂಪಾಯಿ ಹಣ ವಶಪಡಿಸಿಕೊಂಡ ಕೇವಲ ನಾಲ್ಕೇ ನಾಲ್ಕು ಗಂಟೆಯಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದ್ದಕ್ಕೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲಿನ ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳಿ ಕಂದಾಯ ಸಚಿವ krishna byregowda ಹೇಳಿದ್ದಾರೆ. 2 ಕೋಟಿ ಸಿಗುತ್ತೆ, ಬರೀ 4 ಗಂಟೆಗಳಲ್ಲಿ ಆ 2 ಕೋಟಿ ಹಣ ಅದು ಇದು ಡೀಟೇಲ್ಸ್ ಎಲ್ಲ ನೋಡಿಬಿಟ್ಟು ಕೊನೆಗೆ ವಾಪಸ್ಸು ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ನ್ಯಾಯ ಅಡಗಿದೆ ಅಂತ Krishna Byregowda ರು ಕ್ವಶನ್ ಮಾಡ್ತಾ ಇದ್ದಾರೆ. ಬಿಜೆಪಿಗೆ ಸೇರಿದ 2 ಕೋಟಿ ಹಣ ಸಿಗುತ್ತೆ, ಬರೀ 4 ಗಂಟೆಯಲ್ಲಿ ವೆರಿಫೈ ಮಾಡಿ ವಾಪಸ್ ಕೊಟ್ಬಿಟ್ರೆ ಅದನ್ನು. ಬಿಜೆಪಿ ನಾಯಕರು ಅಧಿಕಾರವನ್ನು, ಅಧಿಕಾರಿಗಳನ್ನು ದುರುಪಯೋಗಪಡಿಸಿಕೊಂಡಿದ್ದು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲಿನ ಸರ್ಜಿಕಲ್ ಸ್ಟ್ರೈಕ್ ಆಗಿದೆ. ಈ ಗೋಲ್ಮಾಲ್ ಪ್ರಕರಣವನ್ನು ಚುನಾವಣಾ ಅಧಿಕಾರಿಗಳು ನ್ಯಾಯಯುತ ತನಿಖೆ ಮಾಡಿ ಇದನ್ನು ಬಯಲಿಗೆಳಿಬೇಕು ಅಂತ ಕೂಡ Krishna Byregowda ರು ಒತ್ತಾಯಿಸಿದ್ದಾರೆ. ಬಿಜೆಪಿ ನಾಯಕರು ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದ 2 ಕೋಟಿ ರೂಪಾಯಿ ಹಣವನ್ನು ಚುನಾವಣಾ ಅಧಿಕಾರಿಗಳು ಶನಿವಾರ ಕಾಟನ್ಪೇಟೆಯಲ್ಲಿ ಜಪ್ತಿ ಮಾಡ್ತಾರೆ. ಆದರೆ ಆದಾಯ ತೆರಿಗೆ ಅಧಿಕಾರಿಗಳು ಜಪ್ತಿ ಮಾಡಲಾದ ಹಣಕ್ಕೆ ಕೇವಲ ನಾಲ್ಕೇ ನಾಲ್ಕು ಗಂಟೆಗಳ ಅವಧಿಯಲ್ಲಿ ಕ್ಲೀನ್ ಚಿಟ್ ಕೊಟ್ಟು ಹಣವನ್ನು ಬಿಜೆಪಿಗೆ ವಾಪಸ್ ಕೊಟ್ಬಿಟ್ಟಿದ್ದಾರೆ. ಇದು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಿಕ್ಕಿಬಿದ್ದಂಥ ಹಣಕ್ಕೆ ಸಂಬಂಧಪಟ್ಟಂತೆ ದಾಖಲೆ ನೀಡಿರುವ ಬಿಜೆಪಿ ಮಾರ್ಚ್ 27ರಂದೇ 5 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಕೆನರಾ ಬ್ಯಾಂಕ್ನಿಂದ ವಿತ್ಡ್ರಾ ಮಾಡಿ ಇಟ್ಕೊಂಡಿರುವುದಾಗಿ ತಿಳಿಸಿದೆ. ಅಲ್ಲದೆ ಈ ಹಣವನ್ನು ಚುನಾವಣಾ ಖರ್ಚಿಗಾಗಿ ಮೈಸೂರು, ಚಾಮರಾಜನಗರ ಮತ್ತು ಮಂಗಳೂರಿಗೆ ಕಳಿಸ್ತಾ ಇರೋದಾಗಿ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಈ ದಾಖಲೆಗಳು ಎಷ್ಟರ ಮಟ್ಟಿಗೆ ಸರಿ ಹೊಂದಿವೆ ಅಂತ ಹೇಳಿ Krishna Byregowda ರು ಕ್ವಶನ್ ಮಾಡಿದ್ದಾರೆ.
ಸ್ಪಷ್ಟೀಕರಣ ತೆಗೆದುಕೊಳ್ತಾರೆ. ರಾತ್ರಿ 10 ಗಂಟೆ ಆಗೋಷ್ಟೊತ್ತಿಗೆ ಇವರು ವಾಪಸ್ ಆರ್ಡರ್ ಅನ್ನ ಪಾಸ್ ಮಾಡ್ತಾರೆ. ಏನಂತ ಅಂದ್ರೆ, ನಾನು ವೆರಿಫೈ ಮಾಡಿದ್ದೇನೆ, ಈ 5 ಕೋಟಿಯಲ್ಲೇ ಅವ್ರ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಬಹಳ ಅವರ ಉತ್ಸುಕತೆಯನ್ನ ನಾವು ಏನು ಅಭಿನಂದನೆ ಹೇಳಬೇಕು ಗೊತ್ತಿಲ್ಲ. ದೇಶದಲ್ಲಿ ಇಷ್ಟೊಂದು ಶರವೇಗದಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳು ಇದ್ದಾರೆ ಅಂತ ನೋಡಿದಾಗ ಸಂತೋಷ ಪಡಬೇಕು, ಭ್ರಮ ನಿರಸನ ಆಗ್ಬೇಕು, ಗೊತ್ತಾಗ್ತಾ ಇಲ್ಲ. 6-7 ಗಂಟೆಗೆ ಬಿಜೆಪಿಯಿಂದ ಸ್ಪಷ್ಟೀಕರಣ ತೆಗೆದುಕೊಳ್ತಾರೆ. ರಾತ್ರಿ 10 ಗಂಟೆ ಆಗೋಷ್ಟೊತ್ತಿಗೆ ಇವರು ವಾಪಸ್ ಆರ್ಡರ್ ಅನ್ನ ಪಾಸ್ ಮಾಡ್ತಾರೆ. ಏನಂತ ಅಂದ್ರೆ, ನಾನು ವೆರಿಫೈ ಮಾಡಿದ್ದೇನೆ, ಈ 5 ಕೋಟಿಯಲ್ಲೇ ಈ 2 ಕೋಟಿ ಕಳಿಸ್ತಾ ಇದ್ದಾರೆ, ಎಲ್ಲ ಅವ್ರದ್ದು ದುಡ್ಡು ಎಲ್ಲಾನು ಕೂಡ ಅಕೌಂಟೆಡ್ ಫಾರ್ ಇದೆ, ಹಾಗಾಗಿ ಈ 2 ಕೋಟಿ ದುಡ್ಡು ಅಕೌಂಟೆಡ್ ಇದೆ, ಇದನ್ನ ಅವ್ರಿಗೆ ವಾಪಸ್ ಕೊಡಿ ಅಂತ ಆದೇಶ ಪಾಸ್ ಮಾಡ್ತಾರೆ. ಎಲ್ಲಿದ್ದೀವಿ ಸ್ವಾಮಿ ನಾವು? ಚುನಾವಣೆಯಲ್ಲಿ 2-2 ಕೋಟಿ ರೂಪಾಯಿ ಕ್ಯಾಶ್ ಸೀಸ್ ಆಗಿದ್ದು ಅದನ್ನ ವಾಪಸ್ ಕೊಡಿ ಅಂತೇಳಿ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆರ್ಡರ್ ಮಾಡ್ತಾರೆ. ಅವ್ರ ಇನ್ಕಮ್ ಟ್ಯಾಕ್ಸ್ ಆಫೀಸರ್.